ಅಂತ ಕೇಳ್ತೀನಿ. ಇದನ್ನ ತುಂಬಾ ಚೆನ್ನಾಗಿ ಆಯೋಜನೆ ನಾವು ಮಾಡಿದೀವಿ. ಆ ಇದರಲ್ಲಿ ಈ ಜಾಗೃತಗೊಳಿಸಬೇಕು, ಜೊತೆಗೆ ನಮ್ಮ ಹಿಂದೂ ಧರ್ಮ ಇನ್ನು ಬಲಪಡಿಸಬೇಕು ಅನ್ನೋ ಒಂದು ಉದ್ದೇಶ. ಈ ಶೋಭಾಯಾತ್ರೆ ಮೂರು ಗಂಟೆಗೆ ಶುರುವಾಗಿ K R circle, K R circle ಇಂದ ನವೋದಯ ಸರ್ಕಲ್, ನವೋದಯ ಸರ್ಕಲ್ ಮೈಸೂರು ರೋಡಿಂದ ಆ ಇದು ಬಂದು ಮತ್ತೆ ಗೌರ್ಮೆಂಟ್ ಹಾಸ್ಪಿಟಲ್ ಮಹೇಶ್ವರ ಸ್ವಾಮೀಜಿ ನುಗ್ಗೇಳಿ ಸಂಸ್ಥಾನ ಮಠದವರು ಅವರು ಸಾನ್ನಿಧ್ಯ ವಹಿಸ್ತಾ ಇದ್ದಾರೆ. ದಿಕ್ಷೂ ದಿಕ್ಸೂಚಿ ಭಾಷಣಕಾರರಾಗಿ ಆ, ಶ್ರೀಮಾನ್ ಗೋವಿಂದ್ರವರು, ಅವರು ಬೌದ್ಧಿಕ ಪ್ರಮುಖರು, ಒಳ್ಳೆ ಭಾಷಣಕಾರರು.
ಬಾಗೂರು ರಸ್ತೆಯಿಂದ ಗಣಪತಿ ಪೆಂಡಾಲ್, ಅಲ್ಲಿಂದ ಬಸ್ ಸ್ಟ್ಯಾಂಡ್ ಹತ್ರ ಬಂದು ಮತ್ತೆ ನವೋದಯ ಸರ್ಕಲ್, ಮತ್ತೆ.
ಹಿಂದೂ ಸಮಾಜೋತ್ಸವದ ಅಧ್ಯಕ್ಷನಾಗಿ ನಾನು ಕೆಲಸ, ತಾಲೂಕು ಅಧ್ಯಕ್ಷನಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಹಿಂದೂ ಸಮಾಜೋತ್ಸವ ಚನ್ನರಾಯಪಟ್ಟಣ ಟೌನ್ನಲ್ಲಿ ಆಯೋಜಿಸ್ಕೊಂಡಿದ್ದೀವಿ. ಇಲ್ಲೇನಂತಂದ್ರೆ ಈ ಶೋಭಾಯಾತ್ರೆ ಮಧ್ಯಾಹ್ನ ಮೂರು ಗಂಟೆಗೆ ಶುರುವಾಗುತ್ತೆ. ಶೋಭಾಯಾತ್ರೆಗಿಂತ ಮುಂಚೆ ಬೆಳಗ್ಗೆ ಒಂಬತ್ತು ಗಂಟೆಗೆ ರಾಮತಾರಕ ಹೋಮವನ್ನು ಈ ಗಣಪತಿ ಸಾರಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಈ ರಾಮತಾರಕ ಹೋಮ ಹಮ್ಮಿಕೊಳ್ಳೋಕೆ ಕಾರಣ ಅಯೋಧ್ಯೆ ಪ್ರತಿಷ್ಠಾಪನೆಗೆ ಎರಡು ವರ್ಷ ಮುಗೀತು, ಆ- ಅದು ಒಂದು ಉದ್ದೇಶ. ಜೊತೆಗೆ ಈ ನಾವು ಹಿಂದೂ ಸಮಾಜೋತ್ಸವ ಸಮಿತಿ ಮೊದಲೇ ನಾನು ಹೇಳ್ತೀನಿ, ಎಲ್ಲ ಕಡೆ ಹಮ್ಮಿಕೊಳ್ಳೋಕೆ ಕಾರಣನೇ ಶತಾಬ್ದಿ ವರ್ಷದ ಒಂದು ಅಂಗ. ಬಟ್ ಇದು ಆರ್ ಎಸ್ ಎಸ್ ಆಯೋಜನೆ ಮಾಡ್ತಿದ್ರು ಸಹಿತ ಇದನ್ನೆಲ್ಲ ಪೂರ್ತಿ ಹಿಂದೂಗಳಿಗೆ ಬಿಟ್ಟಿರೋದು. ಇದು ಹಿಂದೂ ಸಮಾಜೋತ್ಸವ, ಪ್ರತಿಯೊಬ್ಬರು ಇದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಬೆಳಗ್ಗೆ ಹೋಮ ಹೋಮದ ಜೊತೆಗೆ ಏನಾಗುತ್ತೆ ಅಂತಂದ್ರೆ ಗೋಪೂಜೆ ಇದೆ. ಈ ಗೋಪೂಜೆ ಅದ್ರ ಜೊತೆಗೆ ಸಪ್ತನದಿಗಳ.